ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ದೆಹಲಿ ಪೊಲೀಸ್ ನೇಮಕಾತಿ. ದೆಹಲಿಯಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಇದು SSC Delhi Police Constable Recruitment 2025 ಆಗಿದೆ. ಇದು PoliceConstable ಹುದ್ದೆಗಳಾಗಿವೆ. ಇಲ್ಲಿ ಸುಮಾರು 7565 PoliceConstable ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ 10+2 ಪಾಸ್ ಆದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ, ಪುರುಷ ಮತ್ತು ಮಹಿಳೆಯರು. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಟೋಟಲ್ ಆಗಿ ಎಷ್ಟು ಪೋಸ್ಟ್ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸುವುದು ಹೇಗೆ, ವಯೋಮಿತಿ, ವಿದ್ಯಾರ್ಹತೆ, ಈ ಮಾಹಿತಿಯನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಏನು ಕೊಟ್ಟಿದ್ದಾರೆ ಅಂದರೆ, ನೋಡಿ, ಇದು ದೆಹಲಿ ಪೊಲೀಸ್ ನೇಮಕಾತಿ ಆಗಿದೆ. SSC ಕಡೆ ಬಂದಂಥ Delhi Police Constable ನೇಮಕಾತಿ ಆಗಿದೆ. ಇಲ್ಲಿ ಟೋಟಲ್ ಆಗಿ ಹುದ್ದೆಗಳು 7565 ಹುದ್ದೆ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. SSC ಕಡೆ ಬಂದಂಥ PoliceConstable ಹುದ್ದೆ ಇದು ದೆಹಲಿ ಪೊಲೀಸದು. ಇದು ಅರ್ಜಿ ಸಲ್ಲಿಸುವ ಡೇಟ್ ಮೊದಲು ನೋಡ್ತಾರೆ. ಸ್ಟಾರ್ಟಿಂಗ್ ಡೇಟು 22 ಸೆಪ್ಟೆಂಬರ್ 2025ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 21 ಅಕ್ಟೋಬರ್ 2025 ಆಗಿದೆ. ಪೇಮೆಂಟ್ ಮಾಡೋ ದಿನಾಂಕ 22 ಅಕ್ಟೋಬರ್ 2025 ಆಗಿದೆ. ಹಾಗೂ ಏನಾದ್ರು ತಿದ್ದುಪಡಿ ಮಾಡ್ಕೋಬೇಕಂದ್ರೆ 29ರಿಂದ 30 ಅಕ್ಟೋಬರ್ 2020ರೊಳಗೆ ತಿದ್ದುಪಡಿ ಮಾಡ್ಕೋಬೋದು. ಎಕ್ಸಾಮ್ ಡೇಟ್ ಬಂದ್ಬಿಟ್ಟು ಡಿಸೆಂಬರ್ ಅಥವಾ ಜನವರಿಯಲ್ಲಿ ಅಂತ ಡೇಟ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅಪ್ಲಿಕೇಶನ್ ನೋಡ್ಬೇಕಾದ್ರೆ ಜನರಲ್ಲು, OBC, EWSಗೆ 100 ರೂಪಾಯಿ ಶುಲ್ಕ ಇರುತ್ತದೆ. SC, ST ಮತ್ತು PW ಅವರಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಪೇಮೆಂಟ್ ಮಾಡೋ ವಿಧಾನ ಆನ್ಲೈನ್ ಮೂಲಕ ಇರುತ್ತದೆ. ಇನ್ನು ಈ ಹುದ್ದೆಗೆ ವಯೋಮಿತಿ ಎಷ್ಟಿದೆ ಅಂದರೆ, SSC Delhi Police Constable Notification ಪ್ರಕಾರ ಏಜ್ ಲಿಮಿಟು 1 ಜುಲೈ 2025ರಂತೆ ಮಿನಿಮಮ್ 18 ವರ್ಷ ಆಗಿರಬೇಕು. ಮ್ಯಾಕ್ಸಿಮಮ್ 25 ವರ್ಷ ಒಳಗಿದ್ದರೆ ಅರ್ಜಿಯನ್ನು ಸಲ್ಲಿಸಬಹುದು. ಅದು SSC Delhi Police Constable ಪ್ರಕಾರ ಇರುತ್ತದೆ. ಆಮೇಲೆ ಟೋಟಲ್ ಪೋಸ್ಟು 7565 ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಲೊಕಾಲಿಟಿ ಸರ್ವಿಸ್ ಅಂತ ಡೆಲ್ಲಿ ಪೊಲೀಸ್ ಅಂತ ಕೊಟ್ಟಿದ್ದಾರೆ. Delhi Police Constable 7565 ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಎಜುಕೇಷನ್ ಮತ್ತು ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ ಅಂತ. ಮೊದಲನೇದಾಗಿ ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಡೆಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ candidate must have passed 10+2 intermediate pass ಆದ ಅರ್ಜಿ ಸಲ್ಲಿಸುವಂತ ಕೊಟ್ಟಿದ್ದಾರೆ. ರೆಕಗ್ನೈಸ್ ಬೋರ್ಡ್ ಇನ್ಸ್ಟಿಟ್ಯೂಟ್ ಆ್ಯಂಡ್ ಎಡಿಷನ್ ಅಂತ ಕೊಟ್ಟಿದ್ದಾರೆ. ಅಥವಾ LMV driving licence ಇದ್ದರೂ ಕೂಡ ಅರ್ಜಿ ಸಲ್ಲಿಸಬಹುದು. ನಾನು ಡ್ರೈವಿಂಗ್ ಲೈಸೆನ್ಸ್, ಡ್ರೈವಿಂಗ್ ಹುದ್ದೆಗಳ ಬಗ್ಗೆ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ, ಅದನ್ನು ಕೂಡ ನೋಡ್ಕೋಬೋದು. ಅದರಲ್ಲಿ ಡ್ರೈವಿಂಗ್ ಬಗ್ಗೆ ಅಷ್ಟೇ ಕೊಟ್ಟಿದ್ದಾರೆ. ಅದು SSC ಕಡೆ ಬಂದಂಥ ಒಂದು ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆಗಳಾಗಿತ್ತು. ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಅದರಲ್ಲಿ. ಇನ್ನು SSC Delhi Police Constable PET eligibility ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಏಜ್ ಕೊಟ್ಟಿದ್ದಾರೆ, ಸ್ವಲ್ಪ ಕರೆಕ್ಟ್ ನೋಡ್ಕೊಳ್ಳೋದನ್ನ. ಏಜ್ ಬಂದು ಅಪ್ ಟು 30 ಇಯರ್ಸ್ ಅವರಿಗೆ ರೇಸ್ ರನ್ನಿಂಗ್ ಬಂದ್ಬಿಟ್ಟು ಪುರುಷರಿಗೆ 1600 ಮೀಟರ್ ಇರ್ತದೆ 6 ನಿಮಿಷದಲ್ಲಿ. ಲಾಂಗ್ ಜಂಪು 14 ಫೂಟ್ ಇರ್ತದೆ, ಹೈ ಜಂಪು 3.5 ಫೂಟ್ ಇರುತ್ತದೆ. ಆಮೇಲೆ 30 to 40 age ಅವರಿಗೆ ರನ್ನಿಂಗು 1600 ನಿಮಿಷ ಇರುತ್ತೆ. ಪುರುಷರಿಗೆ 7 ನಿಮಿಷ ಟೈಮ್ ಕೊಟ್ಟಿದ್ದು, 7 ನಿಮಿಷ ಟೈಮ್ ಇರುತ್ತದೆ. ಆಮೇಲೆ ಲಾಂಗ್ ಜಂಪ್ 13 ಫೂಟ್ ಇರ್ತದೆ, ಹೈ ಜಂಪು 3.6 ಫೀಟ್ ಇರ್ತದೆ. ಆಮೇಲೆ ಅಬೌವ್ 40 ಅವರಿಗೆ 8 ನಿಮಿಷ ಕೊಟ್ಟಿರ್ತಾರೆ 16 ಮೀಟರು. ಆಮೇಲೆ 12 ಫೂಟು ಲಾಂಗ್ ಜಂಪ್ ಇರುತ್ತೆ, 3.3 ಫೂಟು ಹೈ ಜಂಪ್ ಇರುತ್ತದೆ. ಅದೇ ರೀತಿ SSC Delhi Police Constable recruitment PT eligibility ಯಾವ ರೀತಿ ಫೀಮೇಲ್ ಕೊಟ್ಟಿದ್ದಾರೆ. ಇದು ಮಹಿಳೆಯರು ಇರ್ತಕ್ಕಂಥ ಮಾಹಿತಿಯಾಗಿದೆ. ಏಜು ಅಪ್ ಟು 30 ಇಯರ್ಸ್ ಕೊಟ್ಟಿದ್ದಾರೆ. ರನ್ನಿಂಗ್ ರೇಸ್ ಬಂದ್ಬಿಟ್ಟು 8 ನಿಮಿಷ ಇರ್ತದೆ, ಇದು 1600 ಮೀಟರ್ ಇರ್ತದೆ. ಲಾಂಗ್ ಜಂಪು 10 ಫೂಟ್ ಕೊಟ್ಟಿದ್ದಾರೆ, ಹೈ ಜಂಪು 3 ಫೂಟ್ ಕೊಟ್ಟಿದ್ದಾರೆ. 30 to 40 years ಅವರಿಗೆ 9 ನಿಮಿಷ ರನ್ನಿಂಗ್ ಇರುತ್ತದೆ. ಲಾಂಗ್ ಜಂಪು 9 ಫೂಟ್ ಇರ್ತದೆ, high jump 2.9 foot high jump ಇರ್ತದೆ. ಅಬೋವ್ 40 ಅವರಿಗೆ 40 ನಿಮಿಷ, ಸಾರಿ 10 ನಿಮಿಷ ರನ್ನಿಂಗ್ ಇರುತ್ತೆ, 1600 ಮೀಟರು. ಲಾಂಗ್ ಜಂಪು 8 ಫೂಟ್ ಇರ್ತದೆ, high jump 2.6 foot high jump ಇರ್ತದೆ. ಈ ರೀತಿ PT ಕೊಟ್ಟಿದ್ದಾರೆ. ಇನ್ನು ಫಿಸಿಕಲ್ ಯಾವ ರೀತಿ ಇರಬೇಕಂದ್ರೆ ಪುರುಷರಿಗೆ ಮೇಲ್ ಕೊಟ್ಟಿದ್ದಾರೆ. ಮೇಲ್ ಅವರಿಗೆ ಹೈಟು 170 ಸೆಂಟಿಮೀಟರ್ ಇರಬೇಕು. UR, OBC, EWS, SC ಅವರಿಗೆ 170ರಿಂದ 170 ಸೆಂಟಿಮೀಟರ್ ಇರಬೇಕು. ST ಅವರಿಗೆ 165 ಸೆಂಟಿಮೀಟರ್ ಇರಬೇಕಾಗುತ್ತೆ. ಅದೇ ರೀತಿ ಮಹಿಳೆಯರಿಗೆ OBC general ಅವರಿಗೆ 157 ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. SC ST ಅವರಿಗೆ 150 ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. ಚೆಸ್ಟ್ ಬಂದ್ಬಿಟ್ಟು ಜನರಲ್ OBC ಅವರಿಗೆ 81ರಿಂದ 85 ಕೊಟ್ಟಿದ್ದಾರೆ. ST ಅವರಿಗೆ 76ರಿಂದ 80 ಕೊಟ್ಟಿರ್ತಾರೆ. ಇನ್ನು ಫಿಲ್ SSC ಇದು Delhi Police Constable online form ಅರ್ಜಿ ಹೇಗೆ ಸಲ್ಲಿಸಬೇಕಂತ ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ Delhi Police Constable recruitment mode of selection ಅಂದರೆ ಇಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಮೊದಲನೇದಾಗಿ CBT ಪರೀಕ್ಷೆ ಇರ್ತವೆ, ಆಮೇಲೆ PE ಮತ್ತು MT ಇರುತ್ತದೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ, ಮೆಡಿಕಲ್ ಎಕ್ಸಾಮ್ ಇರ್ತವೆ. ಈ ಪ್ರೋಸೆಸ್ ಮೂಲಕ ನೇಮಕಾತಿ ಆಗುತ್ತದೆ. ಇದನ್ನು ಹೆಸರು ಮಾಹಿತಿ ನೋಡ್ಕೋಬೋದು, ಏನೇನು ಕೊಟ್ಟಿದ್ದಾರೆ ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಆಕ್ಚುಲಿ Website ಮೂಲಕ ಕೂಡ ಕೊಟ್ಟಿದ್ದಾರೆ ಅಂತ. ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ನೋಡೋಣ, ಏನು ಮಾಹಿತಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇದು SSC official website ಆಗಿದೆ. ಇಲ್ಲಿಂದ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಫಸ್ಟ್ ಕೊಟ್ಟಿದ್ದಾರೆ ಸೆಪ್ಟೆಂಬರ್ 29, 2025 ಅಂತ. Notice head constable ministerial Delhi police exam 2025 ಕೊಟ್ಟಿದ್ದಾರೆ. ಈ PDF ಅನ್ನು ಕ್ಲಿಕ್ ಮಾಡಿದಾಗ ಈ PDF open ಆಗುತ್ತೆ. ಇದು ಸುಮಾರು 70 ಪೇಜ್ PDF ಇರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ನೋಡ್ಕೋಬಹುದು. ಡೇಟ್ ಆಗಿರುತ್ತೆ, ಡೇಟ್ ಕೂಡ ಕೊಟ್ಟಿದ್ದಾರೆ, ಅಲ್ಲಿ ಡೇಟ್ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಬಂದ್ರೆ ಇಲ್ಲಿ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ನಾನು ಇಲ್ಲಿ ಪೋಸ್ಟ್ ಕ್ಲಿಯರ್ ಆಗಿ ಹೇಳ್ತೀನಿ, ಎಷ್ಟೆಷ್ಟು ಪೋಸ್ಟ್ ಏನೇನು ಅಂತ ಒಂದ್ಸಾರಿ ನೋಡ್ಕೊಳ್ಳಿ.
ಪೇ ಲೆವೆಲ್ ಕೊಟ್ಟಿದ್ದಾರೆ. ಸ್ಯಾಲರಿ ಬಂದ್ಬಿಟ್ಟು 21,700ರಿಂದ 69,100 ರೂಪಾಯಿ ಗ್ರೂಪ್ ಸಿ ಇರ್ತಕ್ಕಂಥ ಸ್ಯಾಲರಿ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಪೋಸ್ಟ್ ಕೊಟ್ಟಿದ್ದಾರೆ, ನಂಬರ್ ಆಫ್ ವೇಕೆನ್ಸಿ ಕೊಟ್ಟಿದ್ದಾರೆ. ಕಾನ್ಸ್ಟೇಬಲ್ ಮೇಲ್ದಲ್ಲಿ ಟೋಟಲ್ ಆಗಿ 4,408 ಹುದ್ದೆ ಖಾಲಿವೆ. URದವರಿಗೆ 1914 ಇವೆ, EWS ಅವರಿಗೆ 456, OBC ಅವರಿಗೆ 967, SC ಅವರಿಗೆ 200, ಸಾರಿ, 729, ST ಅವರಿಗೆ 342 ಹುದ್ದೆ ಖಾಲಿವೆ. ಅದೇ ರೀತಿ ಕಾನ್ಸ್ಟೇಬಲ್ ಮೇಲ್, ಇದು ಎಕ್ಸ್ ಸರ್ವಿಸ್ ಕೊಟ್ಟಿದ್ದಾರೆ. ಅವರಿಗೆ ಟೋಟಲ್ ಆಗಿ 285 ಪೋಸ್ಟ್ ಖಾಲಿವೆ. ಜನರಲ್, OBC, EWS ಕೊಟ್ಟಿದ್ದಾರೆ. ಆಮೇಲೆ ಕಾನ್ಸ್ಟೇಬಲ್ ಎಕ್ಸ್ ಸರ್ವಿಸ್ ಕಮಾಂಡ್ ಅವರಿಗೆ ಟೋಟಲ್ ಆಗಿ 376 ಪೋಸ್ಟ್ ಖಾಲಿವೆ. 106, 25, 56, 38, 51 ಈ ರೀತಿ ಕೊಟ್ಟಿದ್ದಾರೆ. ಆಮೇಲೆ ಕಾನ್ಸ್ಟೇಬಲ್ ಫಿಮೇಲ್ ಹುದ್ದೆಗಳು ಟೋಟಲ್ ಆಗಿ 2,496 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ವೇಕೆನ್ಸಿ ನೋಡಬೇಕಾದ್ರೆ ಜನರಲ್ ಅವರಿಗೆ 3,174 ಇವೆ, EWS ಅವರಿಗೆ 756 ಪೋಸ್ಟ್ ಖಾಲಿವೆ. ಆಮೇಲೆ OBC ಅವರಿಗೆ 1,608 ಪೋಸ್ಟ್ ಖಾಲಿವೆ, SC ಅವರಿಗೆ 1,386, ST ಅವರಿಗೆ 641. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 7,565 ಟೋಟಲ್ ವೇಕೆನ್ಸಿ ಆಗಿವೆ. ಆಮೇಲೆ ಇಲ್ಲಿ ನ್ಯಾಷನಾಲಿಟಿ ಕೊಟ್ಟಿದ್ದಾರೆ, ಏಜ್ ಕೊಟ್ಟಿದ್ದಾರೆ, 18ರಿಂದ 25 ಕೊಟ್ಟಿದ್ದಾರೆ. ಇಲ್ಲಿ ವಯೋಮಾನ ಸಡಿಲಿಕೆ ಕೂಡ ಇರುತ್ತದೆ. ಆ ಪ್ರಕಾರ ಇಲ್ಲಿ SC ST ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ, OBC ಅವರಿಗೆ 3 ವರ್ಷ, ಆಮೇಲೆ ಸ್ಪೋರ್ಟ್ಸ್ ಮ್ಯಾನ್ಗೆ 5 ವರ್ಷ, ಆಮೇಲೆ ಸ್ಪೋರ್ಟ್ಸ್ ಮ್ಯಾನ್ ಡಿಸ್ಟಿಂಕ್ಷನ್ ಅವರಿಗೆ 10 ವರ್ಷ. ಇಲ್ಲಿ ಅಪ್ ಟು 40 ಇಯರ್ ಅಂತ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟಲ್ಲಿ ಕ್ಯಾಂಡಿಡೇಟ್ ಅವರಿಗೆ, ಡೆಲ್ಲಿ ಪೊಲೀಸ್ ಅವರಿಗೆ ಅಪ್ ಟು 40 ಇಯರ್ ವರೆಗೆ ಸಡಿಲಿಕೆ ಇರುತ್ತದೆ. ಅದೇ ರೀತಿ ಮತ್ತು ಡಿಪಾರ್ಟ್ಮೆಂಟಲ್ಲಿ OBC ಅವರಿಗೆ 43 ಇರುತ್ತದೆ. ಡಿಪಾರ್ಟ್ಮೆಂಟಲ್ಲಿ ಕ್ಯಾಂಡಿಡೇಟ್ ಅವರಿಗೆ ಡೆಲ್ಲಿ ಪೊಲೀಸ್ 45 ರೀತಿ ವಯೋಮಾನ ಸಡಿಲಿಕೆ ಕೂಡ ಇರುತ್ತದೆ ಅವರಿಗೆ. ಇಲ್ಲಿ ಕೆಟಗರೈಸ್ ಕೊಟ್ಟಿದ್ದಾರೆ. Age relaxation up to 29 year ಕೊಟ್ಟಿದ್ದಾರೆ. ಅವ್ರು ಆಲ್ರೆಡಿ ಜಾಬ್ ಇದ್ದಾರೆ ಅಂದರೆ ಅದೇ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಇದ್ದವರಿಗೆ ಕೊಟ್ಟಿದ್ದಾರೆ ಅದನ್ನು. ಹಾಗೆ ನೆಕ್ಸ್ಟ್ ಇಲ್ಲಿ ಬಂದರೆ ಮತ್ತು ಇದು ಸುಮಾರು 70 ಪೇಜ್ PDF ಇದೆ. ಒಂದ್ಸಾರಿ ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿ ನೋಡ್ಕೋಬೇಕಾಗುತ್ತೆ, ಓದ್ಕೊಂಡು ಅರ್ಜಿ ಸಲ್ಲಿಸಿ. ಇಲ್ಲಿ ಏಜು 21/10/2020ರಿಂದ ಕೊಟ್ಟಿದ್ದಾರೆ. ಅಂದರೆ 10+2 ಸೀನಿಯರ್ ಸೆಕೆಂಡರಿ, ಅಂದರೆ ಸೆಕೆಂಡ್ PUC pass ಆಗಿರಬೇಕು, ಅಥವಾ ಇಲ್ಲಿ 12th pass ಕೊಟ್ಟಿದ್ದಾರೆ. ಆಲ್ರೆಡಿ ಸರ್ವಿಸ್ ಇದ್ದವರಿಗೆ ಇದು. ಆಮೇಲೆ ಸನ್ಸ್ ಡಾಟರ್ ಅವರಿಗೆ ಇರ್ತಾರೆ, ಅಂದರೆ ಅಲ್ಲಿ ಡೆಲ್ಲಿ ಪೊಲೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಮಕ್ಕಳಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಇಲ್ಲಿ ಸರ್ಟಿಫಿಕೇಟ್ ಕ್ಯಾಟಗರಿ ಕೊಟ್ಟಿದ್ದಾರೆ. ಇದು NCC ಇದ್ದವ್ರಿಗೆ ಯೂಸ್ ಆಗುತ್ತೆ. ಅಡಿಷನಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇದು ಕೂಡ ವೇಟೇಜ್ ಅಡಿಷನಲ್ ಇದ್ದವ್ರಿಗೆ ಆಗುತ್ತೆ, ಯೂಸ್ ಆಗುತ್ತೆ. ಇದು how to apply ಅಂತ ಕೊಟ್ಟಿದ್ದಾರೆ, ಹೇಗೆ ಅಪ್ಲೈ ಮಾಡ್ಬೇಕಂತ. SSC ತಮಗೆಲ್ಲ ಗೊತ್ತಿರುತ್ತೆ ಹೇಗೆ ಅಪ್ಲೈ ಮಾಡ್ಬೇಕಂತ. ಹೀಗೆ ಇಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ, ಒಂದ್ಸರಿ ಓದ್ಕೊಳ್ಳಿ. ಇಲ್ಲಿ ಝೋನ್ ವೈಸ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಯಾವ ಝೋನ್ ಇದೆ. ಕರ್ನಾಟಕ ಬಂದಿತ್ತು, ಇದು ಕರ್ನಾಟಕ KKR zone ಆಗಿದೆ. ಎಕ್ಸಾಮ್ ಸೆಂಟರ್ ಬಂದ್ಬಿಟ್ಟು ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗ ಮತ್ತು ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿಯಲ್ಲಿರ್ತಕ್ಕಂಥ ಎಕ್ಸಾಮ್ ಸೆಂಟರ್ ಆಗಿದೆ ಕರ್ನಾಟಕದವರಿಗೆ.
ಪ್ರತಿಯೊಂದು ಸ್ಟೇಟ್ ಎಲ್ಲರೂ ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ. Subject, number of questions, number of marks, duration ಕೊಟ್ಟಿದ್ದಾರೆ. ಜನರಲ್ ನಾಲೆಜ್ 50 ಕ್ವಶನ್ಸು 50 ಮಾರ್ಕ್ಸ್ ಕೊಟ್ಟಿದ್ದಾರೆ. ರೀಸನಿಂಗು 25 25, ಟೋಟಲು 90 ನಿಮಿಷ ಟೈಮ್ ಇರ್ತದೆ. ಆಮೇಲೆ ನ್ಯೂಮೆರಿಕಲ್ ಎಬಿಲಿಟಿ 15 15 ಇರ್ತದೆ. ಕಂಪ್ಯೂಟರ್ ಫಂಡಮೆಂಟಲ್ಸ್, MS Excel ಇದು ಎಕ್ಸಾಮ್ ಉಂಟು 10 10 ಮಾರ್ಕ್ಸ್ ಇರ್ತವೆ, 10 ಕ್ವಶನ್ ಇರ್ತವೆ. ಇಲ್ಲಿ ಫಿಸಿಕಲ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆಗಲೇ ರೀತಿ ಆಗಲೇ ಹೇಳಿದ್ದೀನಿ ಫಿಸಿಕಲ್ ಯಾವ ರೀತಿ ಅಂತ. ಇಲ್ಲಿ ಈ ರೀತಿ ಫಿಸಿಕಲ್ ಫಿಟ್ನೆಸ್ ಕೊಟ್ಟಿದ್ದಾರೆ. ಇದು ಅವರಿಗೆ ಫಿಸಿಕಲ್ ಎಂಡ್ಯೂರ್ ಟೆಸ್ಟ್ ಮೇಲ್ ಕ್ಯಾಂಡಿಡೇಟ್ ಪುರುಷರಿಗೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿರೋದು ಪುರುಷರಿಗೆ. ಅದೇ ರೀತಿ ಮಹಿಳೆಯರು ಕೂಡ ಕೊಟ್ಟಿದ್ದಾರೆ. ಅವರು ಕೂಡ ಇಲ್ಲಿರ್ತಕ್ಕಂಥದ್ದು ಮಹಿಳೆಯರಿಗೆ ಇರ್ತಕ್ಕಂಥ ಫಿಸಿಕಲ್ ಆಗಿರುತ್ತದೆ. ಇದನ್ನೆಲ್ಲ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ಇನ್ನೂ ಡೇಟ್ ಇದೆ, ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದಾರೆ ಏನು ಬೇಕಂತ ಇದನ್ನು ಒಂದ್ಸರಿ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಕೆಳಗಡೆ ಹಾಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಒಂದ್ಸಲ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ತಾವು ನೇರವಾಗಿ ರಿಜಿಸ್ಟರ್ ಮಾಡ್ಕೊಂಡು ಅಪ್ಲೈ ಮಾಡೋಕ್ಕಾಗತ್ತೆ. ಹೇಗೆ ನಿನ್ನೆ ಅಂತ ವಿಡಿಯೋ ಮಾಡುತ್ತೆ ಅದನ್ನು ಕೊಂಡ್ಕೋಬೋದು. ತಾವು ಆಲ್ರೆಡಿ ರಿಜಿಸ್ಟರ್ ಮಾಡಿದರೆ ನೇರವಾಗಿ ಇಲ್ಲಿ ಲಾಗಿನ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಅಥವಾ ಫಸ್ಟ್ ಟೈಮ್ ರಿಜಿಸ್ಟರ್ ಆಗ್ತಿದ್ರೆ ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ತಾವು ನೇರವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಈ ರೀತಿ ಪ್ರೊಸೆಸ್ ಇರುತ್ತೆ ಅದು. Personal details, password create, additional details, declaration ಈ ರೀತಿ 4 ಸ್ಟೆಪ್ ಇರ್ತವೆ. ಮಾಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.